ನಮ್ಮ ಚಾನೆಲ್ಗೆ. ಇವತ್ತು ಏಕಾದಶಿ, ನಾಳೆ ದ್ವಾದಶಿ ತುಳಸಿ ವಿವಾಹ. ಅದಕ್ಕೆ ಏನು ಮಾಡಬೇಕು ಅಂತ ನೋಡೋಣ. ತುಳಸಿ ಮುಂದೆ ತುಪ್ಪದ ದೀಪವನ್ನು ಹಚ್ಚಬೇಕು. ತುಳಸಿ ಗಿಡ ಹಾಗೇ ಸುಮ್ಮನೆ ಬಿಡಬಾರ್ದು, ಅದಕ್ಕೆ ಕೆಂಪು ದಾರವನ್ನು ಸುತ್ತಬೇಕು ಮತ್ತು ಬಿಳಿ ದಾರವನ್ನು ಒಂದು ನೂರ ಎಂಟು ಗಂಟನ್ನು ಹಾಕಿ ಅರಿಶಿಣವನ್ನು ಬಿಳಿ ದಾರಕ್ಕೆ ಹಚ್ಚಿ ಅದಕ್ಕೆ ತುಳಸಿ ಗಿಡಕ್ಕೆ ಕಟ್ಟಿದರೆ ಯಾರಿಗೆ ಮದುವೆ ಆಗಲ್ಲ ಅವ್ರದ್ದು ಮದುವೆ ಆಗುತ್ತೆ, ಕಂಕಣ ಬಲ ಕೂಡಿ ಬರುತ್ತೆ. ಮತ್ತು ಈ ದಿವಸ ತುಳಸಿ ಗಿಡಕ್ಕೆ ಹಾಗೆ ಇಡಬಾರ್ದು, ಮಂಗಳಸೂತ್ರವನ್ನು ಕಟ್ಟಬೇಕು. ಈ ಏಕಾದಶಿ ತುಂಬ ದೊಡ್ಡದು, ಅಂದರೆ ನಾಲ್ಕು ತಿಂಗಳು ವಿಷ್ಣು ದೇವರು ಮಲಗಿರ್ತಾನೆ, ಅಂದರೆ ವಿಶ್ರಾಂತಿ ತಗೊಂಡಿರ್ತಾನೆ. ಆವಾಗ ಶ್ರಾವಣ ಮಾಸದಲ್ಲಿ ಈಶ್ವರನು ಭೂಮಿಯನ್ನು ಎಲ್ಲ ಲೋಕವನ್ನು ನೋಡ್ಕೊಳ್ತಾನೆ. ಮತ್ತು ನಂತರ ಕೃಷ್ಣ ದೇವರು ನೋಡ್ಕೊಳ್ತಾನೆ. ಆನಂತರ ಗಣೇಶ ದೇವರನ್ನು ನೋಡ್ಕೊಳ್ತಾನೆ ಭಾದ್ರಪದ ಮಾಸದಲ್ಲಿ. ಹೀಗೆ ಕೆಲವು ಕೆಲವು ತಿಂಗಳುಗಳಲ್ಲಿ ಒಬ್ಬರೊಬ್ಬರು ದೇವರು ನೋಡ್ಕೋತಾ ಬರ್ತಾರೆ. ಈ ದಿವಸ ವಿಷ್ಣು ಎದ್ದಿದ್ದು ಕೊನೆಯ ನವರಾತ್ರಿಗಳಲ್ಲಿ ದೇವಿ ಅಂಬಾಭವಾನಿ ನೋಡ್ತಾಳೆ. ದೀಪಾವಳಿಯಲ್ಲಿ ಲಕ್ಷ್ಮೀ ದೇವಿಯು ಈ ಭೂಲೋಕವನ್ನೆಲ್ಲ ನೋಡ್ಕೊಳ್ತಾಳೆ. ಆನಂತರ ಕುಬೇರ ದೇವನು ನೋಡಿಕೊಳ್ಳುತ್ತಾರೆ. ಈ ಏಕಾದಶಿ ದಿವಸ ವಿಷ್ಣು ದೇವರು ಎದ್ದು ಮತ್ತೆ ಎಂದಿನಂತೆ ಇಡೀ ಬ್ರಹ್ಮಾಂಡವನ್ನು ನೋಡ್ಕೊಳ್ತಾನೆ ವಿಷ್ಣು ದೇವರು. ದಿವಸ ತುಳಸಿ ಅಂದರೆ ದ್ವಾದಶಿ ದಿವಸ ತುಳಸಿ ಅಂದರೆ ವೃಂದಾದೇವಿ ಅನ್ನು ಮದುವೆಯಾಗಿದ್ದ ದಿವಸ. ಈ ಏಕಾದಶಿ ತುಂಬ ದೊಡ್ಡದು. ಏನೇ ಪಾಪಗಳ ಮಾಡಿದರೂ ನಷ್ಟವಾಗುತ್ತವೆ ಈ ಏಕಾದಶಿ ಮಾಡೋದ್ರಿಂದ. ವರ್ಷಿನಲ್ಲಿ ಇವು ಎರಡು ಆಷಾಢ ಕಾರ್ತಿಕ ಏಕಾದಶಿ ತುಂಬ ದೊಡ್ಡದ್ದು. ಎಲ್ಲರೂ ತಪ್ಪದೇ ಈ ಏಕಾದಶಿಗಳನ್ನು ಮಾಡಿ ಮಾಡಿದರೆ ತುಂಬ ಒಳ್ಳೆಯ ಫಲಗಳನ್ನು ಸಿಗುತ್ತವೆ. ಈ ಥರ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ಎಲ್ಲರೂ ತುಳಸಿ ವಿವಾಹವನ್ನು ಮಾಡಲಿ, ಅದಕ್ಕೆ ಎಲ್ಲರಿಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದವರಿಗೆಲ್ಲ ನನ್ನ ಧನ್ಯವಾದಗಳು. ಎಲ್ಲ ಏಕಾದಶಿ ಮಾಡಲು ಸಾಧ್ಯವಾಗಿಲ್ಲ ಅಂದರೆ ಈ ಏಕಾದಶಿ ಮಾಡಬೇಕು. ಸಮಸ್ಯೆಗಳಿಂದ ಮಾಡಲು ಸಾಧ್ಯವಾಗಿಲ್ಲ ಅಂದರೆ ಕೊನೆಗೆ ಉಪವಾಸ ಮಾಡಬೇಕು. ಅಕ್ಕಿ ಬೇಳೆ ತಿನ್ನಬಾರ್ದು, ಈರುಳ್ಳಿ ಬೆಳ್ಳುಳ್ಳಿ ಕೂಡ ತಿನ್ನಬಾರ್ದು, ಉಪವಾಸದ ಥರ ಮಾಡಬೇಕು. ದಿವಸ ವಿಷ್ಣುವಿಗೆ ತುಳಸಿ ಮಾಲನ ಹಾಕಿದರೆ ತುಂಬ ಒಳ್ಳೆಯದು. ಎಲ್ಲರೂ ಏಕಾದಶಿ ಮಾಡಿ, ತುಂಬ ಆರೋಗ್ಯಕ್ಕೆ ಒಳ್ಳೆಯ, ಮೆಚ್ಚುಗೆಗೆ ಪಾತ್ರರಾಗಿ ಜನ್ಮ ಮರಣದಿಂದ ಮುಕ್ತಿ ಕೂಡ ಸಿಗುತ್ತೆ ಏಕಾದಶಿ ಮಾಡೋದ್ರಿಂದ. ಜನ್ಮ ಜನ್ಮಾಂತರದ ಪಾಪ ಕೂಡ ನಾಶವಾಗುತ್ತೆ ಏಕಾದಶಿ ಮಾಡೋದ್ರಿಂದ. ಆರೋಗ್ಯಕ್ಕೆ ಒಳ್ಳೆಯದು, ಪಾಪಗಳನ್ನು ಕಳೆಯುತ್ತೆ. ಏಕಾದಶಿ ಮಾಡಿದರೆ ತುಂಬ ಫಲ ಸಿಗುತ್ತವೆ. ಪಾಪವು ಹೋಗಿ ಅನ್ನದಲ್ಲಿ ಕೂಡುತ್ತೆ ಅಂತೆ ಮುಚ್ಕೊಂಡು. ಅದಕ್ಕೆ ಏಕಾದಶಿ ಮಾಡಿದರೆ ಅವರಿಗೆ ಪಾಪ ಬರೋದಿಲ್ಲ ಅಂಥೇಳಿ ಹೇಳೋದ್ರಿಂದ, ಅದು ಪಾಪ ಹೋಗಿ ಅಕ್ಕಿಯಲ್ಲಿ ಬೇಳೆಯಲ್ಲಿ ಕೂಡೋದ್ರಿಂದ ಆ ದಿವಸ ತಿನ್ನಬಾರ್ದು ಅಂತ ಹೇಳ್ತಾರೆ. ಅದು ಅಕ್ಕಿ ಆ ಬೇಳೆ ಎಲ್ಲ ತಿಂದರೆ ಪಾಪ ಬರುತ್ತೆ ಅಂತ ಹೇಳ್ತಾರೆ. ಅವು ಹೊಟ್ಟೆಯಲ್ಲಿ ಹುಳುಗಳು ಕೂಡ ಆಗುತ್ತವೆ ಅಂತ ಹೇಳ್ತಾರೆ. ಅದಕ್ಕೆ ಸಾಧ್ಯವಾದಷ್ಟು ಏಕಾದಶಿಯನ್ನು ಮಾಡಿದರೆ ತುಂಬ ಒಳ್ಳೆಯದು. ದೇವರಿಗೆ ಕೆಂಪು ಬಳೆಯನ್ನು ಏರಿಸಿ ಕೆಂಪು ವಸ್ತ್ರವನ್ನು ಅರ್ಪಿಸಬೇಕು ದೇವಿಗೆ, ತುಳಸಿ ದೇವಿಗೆ. ಆದಷ್ಟು ಬೆಳಗ್ಗೆನೇ ತುಳಸಿ ವಿವಾಹ ಮುಗಿಸಿ ಸಾಯಂಕಾಲ ಇದು ತ್ರಯೋದಶಿ ಬರ್ತಾ ಇದೆ.